ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತ ಆಗ್ತಕ್ಕಂಥ ಮಾಹಿತಿ ನಮ್ಮ ಚಾನಲ್ನಲ್ಲಿ ನೀಡ್ತಾ ಹೋಗ್ತೀವಿ. ಕೊನೆ ತನಕ ನೋಡ್ತಾ ಬನ್ನಿ ಅಂತ ಹೇಳ್ತಾ ಬನ್ನಿ. ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂಥ ಹದಿನೈದು ಪ್ರಮುಖ ಪ್ರಶ್ನೆಗಳು ಎಮ್ ಸಿ ಕ್ಯೂಸ್ ರೂಪದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಈ ಪ್ರಶ್ನೆಗಳು ಉಪಯುಕ್ತ ಆಗ್ತವೆ. ಆಲ್ರೆಡಿ ಭಾಗ ಒಂದನ್ನು ಅಪ್ಲೋಡ್ ಮಾಡಿದ್ದೀವಿ, ಇದು ಭಾಗ ಎರಡು ಆಗಿರುತ್ತೆ. ಬನ್ನಿ ಶುರು ಮಾಡೋಣ. ಇತ್ತೀಚೆಗೆ ಯಾವ ರಾಜ್ಯದ ರಿಂಡಿಯಾ ಸಿಲ್ಕ್ ಹಾಗೂ ಮತ್ತು ಗಾಸಿಯಾ ಹ್ಯಾಂಡ್ಲೂಮ್ಗೆ ಜಿ ಐ ಟ್ಯಾಗ್ ನೀಡಲಾಗಿದೆ? ಪ್ರತಿ ವರ್ಷ ಏನು ಮಾಡ್ತಾರೆ, ಭೌಗೋಳಿಕವಾಗಿ ಆ ರಾಜ್ಯದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ತಿನಿಸು ಆಗಿರ್ಬೋದು, ವಸ್ತು ಆಗಿರ್ಬೋದು ಅಥವಾ ಬಟ್ಟೆಗಳಾಗಿರ್ಬೋದು, ಅವುಗಳು ಏನು ಮಾಡ್ತಾರೆ, ಭೌಗೋಳಿಕ ಸ್ಥಾನಮಾನ ನೀಡ್ತಕ್ಕಂಥದ್ದು. ಇದು ಈ ವರ್ಷ ಯಾವ ರಾಜ್ಯಕ್ಕೆ ಸಿಕ್ಕಿದೆ ಅಂತಕ್ಕಂಥದ್ದು ಗಮನಿಸಬೇಕಾಗಿರ್ತಕ್ಕಂಥದ್ದು. ಆಯ್ಕೆಗಳು ನೋಡೋಣ. ಎಸ್, ಅಸ್ಸಾಂ, ಮೇಘಾಲಯ, ಸಿಕ್ಕಿಂ ಹಾಗೂ ಪಶ್ಚಿಮ ಬಂಗಾಳ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ನೋಡ್ತಾ ಇದ್ದೀರಿ, ಇತ್ತೀಚೆಗೆ ಯಾವ ರಾಜ್ಯದ ರಿಂಡಿಯಾ ಸಿಲ್ಕ್ ಮತ್ತು ಗಾಸಿ ಹ್ಯಾಂಡ್ಲೂಮ್ಗೆ ಜಿ ಐ ಟ್ಯಾಗ್ ನೀಡಲಾಗಿದೆ ಅಂತಕ್ಕಂಥದ್ದು ಅಸ್ಸಾಂ, ಮೇಘಾಲಯ, ಸಿಕ್ಕಿಂ, ಪಶ್ಚಿಮ ಬಂಗಾಳ. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಮೇಘಾಲಯ ಅಂತಕ್ಕಂಥದ್ದು. ರಿಂಡಿಯಾ ಸಿಲ್ಕ್ ಅಂತದ್ದು ಮೇಘಾಲಯ ರಾಜ್ಯಕ್ಕೆ ಸಂಬಂಧಪಟ್ಟಿದೆ ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡೋಣ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ಮಾಹಿತಿ. ಇತ್ತೀಚೆಗೆ ಎಸ್ ಇತ್ತೀಚೆಗೆ ಮಣಿಪುರ ರಾಜ್ಯದ ರಿಂಡಿಯಾ ಸಿಲ್ಕ್ ಹಾಗೂ ಮೇಘಾಲಯದ ಗಾಸಿ ಹ್ಯಾಂಡ್ಲೂಮ್ಗೆ ಜಿ ಐ ಟ್ಯಾಗ್ ನೀಡಲಾಗಿದೆ ಅಂತಕ್ಕಂಥದ್ದು. ಜಿ ಐ ಅಂದರೆ ಜಿಯೋಗ್ರಾಫಿಕಲ್ ಇಂಡಿಕೇಷನ್ ಟ್ಯಾಗ್ ಅಂತಕ್ಕಂಥದ್ದು. ಜಿ ಐ ಟ್ಯಾಗ್ ಅಂತೇಳಿ ಕರೀತಾರಲ್ಲ, ಜಿಯೋಗ್ರಾಫಿಕಲ್ ಇಂಡಿಕೇಷನ್ ಟ್ಯಾಗ್ ಅಂತಕ್ಕಂಥದ್ದು ಎರಡು ರಾಜ್ಯಗಳದಾವ. ಇಲ್ಲಿ ನಾವು ಗಮನಿಸ್ತಾ ಇದ್ದೀರಿ, ಮಣಿಪುರ ರಾಜ್ಯದ ರಿಂಡಿಯಾ ಸಿಲ್ಕ್ ಹಾಗೂ ಮೇಘಾಲಯ ರಾಜ್ಯದ ಗಾಸಿ ಹ್ಯಾಂಡ್ಲೂಮಿಗೆ. ಇಲ್ಲಿ ಪ್ರಶ್ನೆ ಯಾವ ರೀತಿ ಕೇಳಲಾಗಿತ್ತು ಅಂದರೆ, ಇದೇ ಟ್ರಿಕ್ ಇರುತ್ತೆ ಎಕ್ಸಾಮ್ನಲ್ಲಿ ಕೇಳ್ತಕ್ಕಂಥದ್ದು. ಪ್ರಶ್ನೆ ಯಾವ ರಾಜ್ಯಕ್ಕೆ, ಒಂದೇ ರಾಜ್ಯ ಕೊಟ್ಟಿರೋದ್ರಿಂದ ಮೇಘಾಲಯ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ ಅಂತಕ್ಕಂಥದ್ದು ತಿಳಿಸೋದಕ್ಕೋಸ್ಕರ ಈ ಪ್ರಶ್ನೆ ಇಡಲಾಗಿದೆ. ನೋಡ್ತಾ ಇದ್ದೀರಿ, ಪ್ರಮುಖವಾಗಿ ಎರಡು ರಾಜ್ಯನ ಕೇಳ್ಬೋದು, ಒಂದೇ ರಾಜ್ಯನ ಒಂದೇ ಕೇಳ್ಬೋದು ಪರೀಕ್ಷೆಯಲ್ಲಿ ಅಂತಕ್ಕಂಥದ್ದು. ಮಣಿಪುರ ರಾಜ್ಯದ ರಿಂಡಿಯಾ ಸಿಲ್ಕ್ ಹಾಗೂ ಮೇಘಾಲಯ ರಾಜ್ಯದ ಗಾಸಿ ಹ್ಯಾಂಡ್ಲೂಮ್ಗಳಿಗೆ ಜಿ ಐ ಟ್ಯಾಗ್ ನೀಡಲಾಗಿದೆ ಅಂತಕ್ಕಂಥದ್ದು. ರಿಂಡಿಯಾ ಸಿಲ್ಕ್ ಅಂತಕ್ಕಂಥದ್ದು ಎಸ್ ಮಣಿಪುರದ ಸಾಂಪ್ರದಾಯಿಕ ಹತ್ತಿ ಬಟ್ಟೆ, ಇದನ್ನು ಸ್ಥಳೀಯವಾಗಿ ನೇಯಲಾಗ್ತದ ಅಂತಕ್ಕಂಥ, ಅಲ್ಲೇ ಸ್ಥಳೀಯವಾಗಿ ಇದನ್ನು ತಯಾರಿಸಲಾಗ್ತದೆ, ಅದಕ್ಕೋಸ್ಕರ ಇದಕ್ಕೆ ಜಿ ಐ ಟ್ಯಾಗ್ ನೀಡಲಾಗಿದೆ. ಅದೇ ರೀತಿ ಗಾಸಿ ಹ್ಯಾಂಡ್ಲೂಮ್ ಅಂತಕ್ಕಂಥದ್ದು ಇದು ಮೇಘಾಲಯದ ಗಾಸಿ ಸಮುದಾಯದಿಂದ ನೇಯಲ್ಪಟ್ಟ ಪ್ರಸಿದ್ಧ ಹಸ್ತನೇಯ ಬಟ್ಟೆಯಾಗಿದೆ. ಮೇಘಾಲಯದ ಒಂದು ಸಮುದಾಯದಿಂದ ಏನಾಗ್ತದೆ, ಇದನ್ನು ನೇಯಲ್ಪಟ್ಟಿರ್ತಕ್ಕಂಥ ಪ್ರಸಿದ್ಧ ಹಸ್ತನೇಯ ಬಟ್ಟಿ ಅಂತಕ್ಕಂಥದ್ದು ಪ್ರಮುಖವಾಗಿ ನಾವು ನೋಡ್ತಾ ಇದ್ದೀವಿ. ಎಸ್, ಹಾಗೆ ಮುಂದುವರೆದು ನೋಡ್ತಾ ಹೋಗೋಣ.
ಈ ಜಿ ಐ ಟ್ಯಾಗ್ ಅಂತಕ್ಕಂಥದ್ದು ನಿಯಂತ್ರಣ ಮಂಡಳಿ ಅಥವಾ ನಿಯಂತ್ರಣ ಬಗ್ಗೆ ಸ್ವಲ್ಪ ಮಾಹಿತಿ ನೋಡೋದಾದರೆ, ಎಸ್, ಇದು ಜಿ ಐ ಟ್ಯಾಗ್ ಅಂತಕ್ಕಂಥದ್ದು ಕಾಯ್ದೆ ಮೂಲಕ ಭೌಗೋಳಿಕ ಸೂಚ್ಯಂಕ ಅಥವಾ ನೋಂದಣಿ ರಕ್ಷಣೆ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು. ಎಸ್, ನೋಡ್ತಾ ಇದ್ದೀರಾ, ಈ ವರ್ಷದಿಂದ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಇತ್ತೀಚೆಗೆ ಜಿ ಐ ಮಾನ್ಯತೆ ನೀಡುತ್ತಾ ಬಂದಿದೆ. ಇದು ನೋಂದಣಿಯಾಗಿರ್ತಕ್ಕಂಥದ್ದು ಭೌಗೋಳಿಕ ಸೂಚ್ಯಂಕ ಅಂತಕ್ಕಂಥದ್ದು ನೋಂದಣಿ ಮತ್ತು ರಕ್ಷಣೆ ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ರಚನೆಯಾಗಿರ್ತಕ್ಕಂಥದ್ದು. ನಿಯಂತ್ರಣಾಧಿಕಾರಿ ಯಾರಿರ್ತಾರೆ ಅಂದರೆ ಜಿ I ರಿಜಿಸ್ಟಿ ರಿಜಿಸ್ಟಾರ್ ಚೆನ್ನೈ ಅಂತಕ್ಕಂಥ, ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಚೆನ್ನೈನಲ್ಲಿದೆ ಪ್ರಮುಖವಾಗಿ. ಹಾಗೆ ಸಂರಕ್ಷಣೆ, ನಕಲಿ ಉತ್ಪನ್ನಗಳ ವಿರುದ್ಧ ಕಾನೂನು ಕ್ರಮಗಳನ್ನು ಜರುಗಿಸ್ತಕ್ಕಂಥದ್ದು. ಒಂದು ಸಾರಿ ಏನು ಮಾಡ್ತಾರೆ, ಈ ಗ್ಲೋ ಗ್ಲೋಬಲ್ ಇಂಡಿಕೇಷನ್ ಟ್ಯಾಗ್ ನೀಡಿದ್ರೆ ಅದರ ಏನು ಅದಕ್ಕೇನು ಕೊಟ್ಟಿರ್ತಾರಲ್ಲ ಅದರ ವಿರುದ್ಧ ನಕಲಿ ವಸ್ತುಗಳನ್ನು ತಯಾರು ಮಾಡಿ ಮಾರ್ಕೆಟಿಗೆ ತರ್ತಕ್ಕಂಥ ಅದರ ವಿರುದ್ಧ ಏನು ಮಾಡ್ತದೆ, ಇದನ್ನು ಕಾನೂನು ಕ್ರಮ ತೆಗೆದುಕೊಳ್ಳುತ್ತದೆ ಅಂತಕ್ಕಂಥದ್ದು ಇಲ್ಲಿ ಗಮನಿಸ್ತಾ ಇದ್ದೀವಿ. ಇತ್ತೀಚೆಗೆ ಜಿ ಐ ಟ್ಯಾಗ್ ಪಡೆದ ಉತ್ಪನ್ನಗಳು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನೋಡೋದಾದರೆ ಮಣಿಪುರದ ರಿಂಡಿಯಾ ಸಿಲ್ಕ್ ಅಂತಕ್ಕಂಥ ನೋಡಿದ್ವಿ, ಹತ್ತಿ ಬಟ್ಟೆ ಇದು. ಅದೇ ರೀತಿ ಮೇಘಾಲಯದ ಗಾಸಿ ಹ್ಯಾಂಡ್ಲೂಮ್ಗೆ ಸಾಂಪ್ರದಾಯಿಕ ನೇಯ್ಗೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗೆ ಜಮ್ಮು ಕಾಶ್ಮೀರದ ವಾಲ್ಟಿಟ್ ಕ್ಯಾರ್ವಿಂಗ್ ಅಂತಕ್ಕಂಥದ್ದು, ವಾಲ್ಟಿಟ್ ಕ್ಯಾರ್ವಿಂಗ್ ಅಂತಕ್ಕಂಥದ್ದು ಇದಕ್ಕೆ ಒಂದು ಜಿ ಐ ಟ್ಯಾಗ್ ನೀಡಲಾಗಿದೆ. ಅದೇ ರೀತಿ ತೆಲಂಗಾಣ ರಾಜ್ಯದ ನಿಮ್ ನಿಮ್ಮಾಲ್ ಪೇಂಟಿಂಗ್ ಅಂತಕ್ಕಂಥದ್ದು, ನಿಮ್ಮಾಲ್ ಪೇಂಟಿಂಗ್ಗೆ ಜಿ ಐ ಟ್ಯಾಗ್ ಸಿಕ್ಕಿರ್ತಕ್ಕಂಥದ್ದು. ಇದಿಷ್ಟು ಜಿ ಐ ಟ್ಯಾಗ್ಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಂಕ್ಷಿಪ್ತ ಮಾಹಿತಿಯಾಗಿರ್ತದೆ. ಮುಂದುವರೆದು ಪ್ರಶ್ನೆ ನೋಡೋಣ. ಎಸ್, ಎರಡನೇ ಪ್ರಶ್ನೆ, ಇತ್ತೀಚೆಗೆ ಜ್ಯೋತಿ ವೆನ್ನಂ ಮತ್ತು ರಿಷಬ್ ಯಾದವ್ ಜೋಡಿ ಯಾವಲ್ಲಿ ಅರ್ಚರಿ ವರ್ಲ್ಡ್ ಕಪ್ ಸ್ಟೇಜ್ ಒಂದರ ಮಿಶ್ರ ತಂಡ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದಿದ್ದಾರೆ? ಜ್ಯೋತಿ ವೆನ್ನಂ ರಿಷಬ್ ಯಾದವ್ ಜೋಡಿ ಯಾವ ಅರ್ಚರಿ ವರ್ಲ್ಡ್ ಕಪ್ ಸ್ಟೇಜ್ ಒಂದರಲ್ಲಿ ಮಿಶ್ರ ತಂಡದ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದರು? ಆಯ್ಕೆಗಳು ನೋಡೋಣ. ಎಸ್, ಅಮೇರಿಕಾ ಇದೆ, ಇಟಲಿ, ಜರ್ಮನಿ ಹಾಗೆ ಆಸ್ಟ್ರೇಲಿಯಾ ದೇಶಗಳು. ಪ್ರಮುಖವಾಗಿ ಗಮನಿಸ್ತಾ ಇದ್ರಿ, ಜ್ಯೋತಿ ವೆನ್ನಂ ರಿಷಬ್ ಯಾದವ್ರವರು ಅರ್ಚರಿ ವರ್ಲ್ಡ್ ಕಪ್ನಲ್ಲಿ ಸ್ಟೇಜ್ ಒಂದರಲ್ಲಿ ಮಿಶ್ರ ತಂಡ ಸ್ಪರ್ಧೆಯಲ್ಲಿ ಚಿನ್ನದ ಪದಕ ಗೆದ್ದಿರ್ತಕ್ಕಂಥವ್ರು ಯಾವ ದೇಶದವರು ಅಂತ ಕೇಳಿದ್ದಾರೆ. ಎಸ್, ಸರಿಯಾದ ಉತ್ತರ ನೋಡುವುದಾದರೆ ಎರಡನೇ ಪ್ರಶ್ನೆಗೆ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು. ಇದು ಇವರು ಅಮೆರಿಕಾ ದೇಶದವರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ.
ಇತ್ತೀಚೆಗೆ ಭಾರತ ಯಾವ ರೀತಿಯ ಶಸ್ತ್ರಾಸ್ತ್ರ ವ್ಯವಸ್ಥೆಯನ್ನು ಯಶಸ್ವಿ ಪ್ರದರ್ಶನವನ್ನು ನೀಡಿದೆ? ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಗಮನಿಸ್ತಾ ಇದ್ದೀರಿ. ಇತ್ತೀಚೆಗೆ ಭಾರತ ಯಾವ ರೀತಿಯ ಶಸ್ತ್ರಾಸ್ತ್ರ ವ್ಯವಸ್ಥೆಯ ಪ್ರದರ್ಶನ ಯಶಸ್ವಿ ಪ್ರದರ್ಶನ ನೀಡಿದೆ ಅಂತಕ್ಕಂಥದ್ದು. ಬ್ಯಾಲಿಸ್ಟಿಕ್ ಕ್ಷಿಪಣಿ, ಹೈಪರ್ಸೋನಿಕ್ ಕ್ಷಿಪಣಿ, ಲೇಸರ್ ಆಧಾರಿತ ಆಯುಧ ಆಯುಧ ವ್ಯವಸ್ಥೆ, ಹಾಗೆ ಟ್ಯಾಂಕ್ ವಿರೋಧಿ ಕ್ಷಿಪಣಿ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಭಾರತ ಇತ್ತೀಚೆಗೆ ಯಾವ ಶಸ್ತ್ರಾರ್ಥ ಶಸ್ತ್ರಾಸ್ತ್ರ ವ್ಯವಸ್ಥೆ ಯಶಸ್ವಿಯಾಗಿ ಪ್ರದರ್ಶನ ನೀಡಿದೆ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು, ಲೇಸರ್ ಆಧಾರಿತ ಆಯುಧ ವ್ಯವಸ್ಥೆ ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದೆ ಅಥವಾ ಪ್ರದರ್ಶನ ನೀಡಿದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆ ಮುಂದುವರೆದು ನೋಡ್ತಾ ಇದ್ದೀವಿ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಭಾರತ ಈ ಕೆಳಗಿನ ವ್ಯವಸ್ಥೆಗಳನ್ನು ಯಶಸ್ವಿ ಪ್ರದರ್ಶನ ನೀಡಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಪ್ರಹಾರ ಏರ್ ಡಿಫೆನ್ಸ್ ಮಿಸೈಲ್ ಅಂತಕ್ಕಂಥದ್ದು ನೋಡ್ತಾ ಇದ್ದೀರಿ. ಪ್ರಹಾರ ಏರ್ ಡಿಫೆನ್ಸ್ ಮಿಸೈಲ್ ಅಂತಕ್ಕಂಥದ್ದು ಇದು ದಿನಾಂಕ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಎಲ್ಲಿ ಯಾವ ಸ್ಥಳದಲ್ಲಿ ಅಂದರೆ ಒಡಿಸ್ಸಾದಲ್ಲಿ ಪ್ರದರ್ಶನವನ್ನು ನೀಡಲಾಯಿತು ಅಂತಕ್ಕಂಥದ್ದು. ಪ್ರಹಾರ ಏರ್ ಡಿಫೆನ್ಸ್ ಮಿಸೈಲ್ ಅಂತಕ್ಕಂಥದ್ದು ಎಲ್ಲಿ ಒಡಿಸ್ಸಾ ರಾಜ್ಯದಲ್ಲಿ ಪ್ರದರ್ಶನ ನೀಡಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಇದರ ಒಂದು ವೈಶಿಷ್ಟ್ಯ ಏನು ಅಂತಕ್ಕಂಥದ್ದು ನೋಡೋದಾದರೆ ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯ ಸ್ಥಳ ನಿರ್ಮಿತ ವ್ಯಾ ವಾಯು ರಕ್ಷಣಾ ಮಿಸೈಲ್ ಆಗಿದೆ. ಡ್ರೋನ್, ಕ್ರೂಸ್ ಮಿಸೈಲ್ ವಿರೋಧ ವಿರೋಧಿ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥದ್ದು. ಎಲೆಕ್ಟ್ರಾನಿಕ್ ವ್ಯಥೆಯನ್ನು ತಡೆಯುವ ವ್ಯವಸ್ಥೆಯನ್ನು ಒಳಗೊಂಡಿದೆ. ಇದು ಮೇಕ್ ಇನ್ ಇಂಡಿಯಾ ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗಿದೆ ಅಂತಕ್ಕಂಥದ್ದು. ಯಾವುದು? ಪ್ರಹಾರ ಏರ್ ಡಿಫೆನ್ಸ್ ಮಿಸೈಲ್ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀರಿ. ಇದೊಂದು ಮೇಕ್ ಇನ್ ಇಂಡಿಯಾ ಯೋಜನೆಯಡಿ ಅಭಿವೃದ್ಧಿಪಡಿಸಲಾಗಿದೆ ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ನೆಕ್ಸ್ಟ್ ಎರಡನೇದು ಬಂದ್ಬಿಟ್ಟು ಎಸ್ ಅಗ್ನಿವೀರ ಟ್ಯಾಂಕ್ ವಿರೋಧಿ ಮಿಸೈಲ್ ಅಂತಕ್ಕಂಥದ್ದು. ಅಗ್ನಿವೀರ ಟ್ಯಾಂಕ್ ವಿರೋಧಿ missile A T G M ಅಂತೇಳಿ ಕರೆಯಲಾಗ್ತದೆ. ಇದು ದಿನಾಂಕ ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ್ನು ಪ್ರದರ್ಶಿಸಲಾಯಿತು. ಸ್ಥಳ ಎಲ್ಲಿ ಅಂದರೆ ರಾಜಸ್ಥಾನದ ಪೋಖ್ರಾನ್ ಶ್ರೇಣಿಯಲ್ಲಿ, ಎಸ್ ಪೋಖ್ರಾನ್ ಶ್ರೇ ಶ್ರೇಣಿಯಲ್ಲಿ ಇದನ್ನು ಪ್ರದರ್ಶಿಸಲಾಯಿತು. ಇದರ ವೈಶಿಷ್ಟ್ಯ ಏನು ಅಂತಂದರೆ ಏಳ ಏಳು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿದೆ. ಇಷ್ಟರಲ್ಲಿ ಪ್ರದರ್ ಇದನ್ನು ಸಾಮರ್ಥ್ಯ ಇದೆ. ಏಳು ಏಳರಿಂದ ಏಳು ಪಾಯಿಂಟ್ ಐದು ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿರುತ್ತೆ. ಇನ್ಫ್ರಾರೆಡ್ ಹೋಮಿಯೋ ತಂತ್ರಜ್ಞಾನವನ್ನು ಒಳಗೊಂಡಿದೆ. ಯಾವುದು? ಇನ್ಫ್ರಾರೆಡ್ ಹೋಮಿಯೋ ತಂತ್ರಜ್ಞಾನ ಒಳಗೊಂಡಿದೆ.
ದಿನ ರಾತ್ರಿ ಎರಡರಲ್ಲಿಯೂ ಕೂಡ ಈ ಈ ಒಂದು ಸಾಮರ್ಥ್ಯ ಹೊಂದಿದೆ ಅಂತಕ್ಕಂಥದ್ದು. ಎರಡು ಹಗಲು ಮತ್ತು ರಾತ್ರಿಯಲ್ಲಿ ಕೂಡ ಇದರ ಕಾರ್ಯನಿರ್ವಹಣೆ ಆಗುತ್ತೆ ಅಂತಕ್ಕಂಥದ್ದು. ಭಾರತೀಯ ಸೇನೆಗೆ ಸ್ವದೇಶಿ ಉತ್ಪಾದನೆ ಅಂತಕ್ಕಂಥದ್ದು, ಭಾರತೀಯ ಸೇನೆ ಸ್ವ ಇದನ್ನು ನಿರ್ಮಿಸಲಾಗಿದೆ ಅಂತಕ್ಕಂಥದ್ದು ಇಲ್ಲಿ ಗಮನಿಸಬಹುದು. ಸ್ವದೇಶಿಯಾಗಿ ಇದನ್ನು ನಿರ್ಮಾಣ ಮಾಡಿ ಭಾರತೀಯ ಸೇನೆಗೆ ಹಸ್ತಾಂತರ ಮಾಡಲಾಗಿದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಎಸ್, ಮೂರನೇದಾಗಿ ನೋಡ್ತಾ ಇದ್ದೀವಿ Rudra M K drone one drone ಅಂತಕ್ಕಂಥದ್ದು. S, Rudra Rudra M K drone one ಅಂತಕ್ಕಂಥದ್ದು. ಎಸ್, ದಿನಾಂಕ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದನ್ನು ಪ್ರದರ್ಶಿಸಲಾಯಿತು. Rudra M K one drone ಅಂತಕ್ಕಂಥದ್ದು ಇದು ಯಾವ ಸ್ಥಳದಲ್ಲಿ ಅಂದರೆ ಗುಜರಾತ್ ರಾಜ್ಯದಲ್ಲಿ. ಎಸ್, ಗುಜರಾತ್ ರಾಜ್ಯದಲ್ಲಿ. ಇದರ ವೈಶಿಷ್ಟ್ಯ ಏನು? ರುದ್ರ ಎಮ್ ಕೆ ಒನ್ ಡ್ರೋನ್ದ ಉದ್ದೇ ವೈಶಿಷ್ಟ್ಯ ಏನು ಅಂದರೆ ಯುದ್ಧ ಸಾಮರ್ಥ್ಯದ ಡ್ರೋನ್ ಆಗಿದೆ. ಇದು ಡ್ರೋನ್ ಅಂದರೆ ಕೇವಲ ಸಿನಿಮಾಗಳು ಮಾತ್ರ ಮಾಡೋದಲ್ಲ, ಪಿಕ್ಚರ್ಗಳನ್ನ ಹಿಡಿಯೋದಲ್ಲ, ಇದನ್ನು ಯುದ್ಧ ಮಾಡ್ತಕ್ಕಂಥ ಒಂದು ಡ್ರೋನ್ ಆಗಿದೆ. ಹತ್ತು ಕೆ ಜಿ ಹಿಡಿ ಸಿಡಿತಲೆಯನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಇದೆ. ಹತ್ತು ಕೆ ಜಿಯಷ್ಟು ಬಾಂಬುಗಳನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಒಳಗೊಂಡಿದೆ ಇದು M K Rudra M K one drone ಅಂತಕ್ಕಂಥದ್ದು. ಹತ್ತು ಕೆ ಜಿಯಷ್ಟು ಸಿಡಿತಲೆ ಹೊತ್ತೊಯ್ಯುವ ಸಾಮರ್ಥ್ಯ ಒಳಗೊಂಡಿದೆ. ಖಚಿತ ಗುರಿ ನಿಗದಿ ದಾಳಿ ಅಂತಕ್ಕಂಥದ್ದು ಇದರ ಒಂದು ಧ್ಯೇಯವಾಗಿದೆ. ಖಚಿತ ಗುರಿ ನಿಗದಿತ ದಾಳಿ ಅಂತಕ್ಕಂಥದ್ದು ಇದು ಸ್ವದೇಶಿ ತಂತ್ರಜ್ಞಾನ, ಸ್ವದೇಶಿಯಾಗಿ ನಮ್ಮ ದೇಶದವರೇ ನಿರ್ಮಾಣ ಮಾಡಿರ್ತಕ್ಕಂಥ ತಂತ್ರಜ್ಞಾನವಾಗಿದೆ ಅಂತಕ್ಕಂಥದ್ದು ಕೂಡ ಗಮನಿಸ್ತಾ ಇದ್ದೀವಿ. ಹಾಗೆ ಇದಾದ ನಂತರ ನಾಲ್ಕನೇದಾಗಿ ನೋಡ್ತಾ ಇದ್ದೀವಿ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಅಂತಕ್ಕಂಥದ್ದು. ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಅಂತಕ್ಕಂಥದ್ದು ದಿನಾಂಕ ಇಪ್ಪತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದನ್ನು ಪ್ರದರ್ಶಿಸಲಾಯಿತು. ಎಲ್ಲಿ ಅಂದರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪದಲ್ಲಿ. ಎಸ್, ಇದರ ವೈಶಿಷ್ಟ್ಯ ಏನು? ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ನ ವೈಶಿಷ್ಟ್ಯ ಏನು ಅಂದರೆ ನಾನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಇದನ್ನು ನೋಡಬಹುದು ಅಂತಕ್ಕಂಥದ್ದು. ಇದರ ಸಾಮರ್ಥ್ಯ ಎಷ್ಟಿದೆ? ನಾನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕೂಡ ಇದರ ಹಾರಾಟ ಸಾಮರ್ಥ್ಯ ಇದೆ. ಸಾಗರ ವಿರೋಧಿ ಸಾಮರ್ಥ್ಯ ಇದೆ. ಸಾಗರ ವಿರೋಧಿ ಸಾಮರ್ಥ್ಯ ಅಂತಕ್ಕಂಥದ್ದು ಸಾಗರದಲ್ಲಿ ಕೂಡ ಇದನ್ನು ಬಳಸಲಾಗ್ತದೆ. ಎರಡು ಪಾಯಿಂಟ್ ಎಂಟು ಮಾರ್ಚ್ ವೇಗದಲ್ಲಿ ದಾಳಿಯನ್ನು ಮಾಡಬಲ್ಲದು. ಅಷ್ಟು ಸ್ಪೀಡ್ನಲ್ಲಿ ಇದು ಮ ವೇಗದಲ್ಲಿ ದಾಳಿ ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಒಳಗೊಂಡಿದೆ ಅಂತಕ್ಕಂಥದ್ದು. ಇದು ಭಾರತ ಮತ್ತು ರಷ್ಯಾ ಜ ದೇಶಗಳ ಜಂಟಿ ಒಂದು ಯೋಜನೆಯಾಗಿದೆ. ಅಂದರೆ ಶೇಕಡ ಎಪ್ಪತ್ತೈದರಷ್ಟು ಭಾರತೀಯರು ರಚನೆ ಮಾಡಿದರೆ ಇದರಾಗೆ ಇಪ್ಪತ್ತೈದರಷ್ಟು ರಷ್ಯಾದ ಜಂಟಿ ಯೋಜನೆಯಾಗಿದೆ. ಅಂದರೆ ಎರಡು ದೇಶಗಳು ಸೇರಿಕೊಂಡೇ ರಚನೆ ಮಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ರೂಸ್ ಮಿಸೈಲ್ ಯಾವ ಎರಡು ದೇಶಗಳ ಒಂದು ಜಂಟಿ ಕಾರ್ಯಾಚರಣೆ ಆಗಿದೆ ಅಂತ ಕೇಳಿದ್ರೆ ಅದು ಭಾರತ ರಷ್ಯಾ ದೇಶ ಅಂತೇಳಿ ನಾವು ಹಾಕಬೇಕಾಗಿರುತ್ತೆ.
ಎಸ್, ಮುಂದುವರೆದು ನೋಡ್ತಾ ಹೋಗೋಣ. ಎಸ್, ಐದನೇದಾಗಿ ಪೃಥ್ವಿ ಟು ಬ್ಯಾಲಿಸ್ಟಿಕ್ ಮಿಸೈಲ್ ಅಂತಕ್ಕಂಥದ್ದು. ಪೃಥ್ವಿ ಟು ಬ್ಯಾಲಿಸ್ಟಿಕ್ ಮಿಸೈಲ್ ಅಂತಕ್ಕಂಥದ್ದು ಜನವರಿ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದನ್ನು ಪ್ರದರ್ಶಿಸಲಾಯಿತು. ಎಲ್ಲಿ, ಯಾವ ಸ್ಥಳ ಅಂದರೆ ಒಡಿಸ್ಸಾ ರಾಜ್ಯದಲ್ಲಿ. ಇದರ ವೈಶಿಷ್ಟ್ಯ ಏನು ಅಂದರೆ ಮುನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಇದನ್ನು ಯುದ್ಧ ಮಾಡಬಲ್ಲದಂತಕ್ಕಂಥದ್ದು ಬ್ಯಾಲಿಸ್ಟಿಕ್ ಮಿಸೈಲ್ ಅಂತಕ್ಕಂಥದ್ದು. ಇನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿ ಸಾಂಪ್ರದಾಯಿಕ ಸಾಂಪ್ರದಾಯಿಕ ಅಥವಾ ವಿಶೇಷ ಸಿಡಿತಲೆ ಹೊತ್ತೊಯ್ಯುತ್ತದೆ ಅಥವಾ ಇನ್ನೂರ ಐವತ್ತು ಕಿಲೋಮೀಟರ್ನಷ್ಟು. ಸ್ಟ್ರಾಟಜಿಕ್ ಫೋರ್ಸ್ ಕಮಾಂಡುಗಳಲ್ಲಿ ಇದನ್ನು ಬಳಕೆ ಮಾಡಲಾಗುತ್ತದೆ ಅಂತಕ್ಕಂಥದ್ದು ಇದರ ವೈಶಿಷ್ಟ್ಯ ಆಗಿದೆ. ಏನು ಮಾ ನೋಡ್ತಾ ಇದ್ದೀವಿ, ಪೃಥ್ವಿ ಟು ಬ್ಯಾಲಿಸ್ಟಿಕ್ ಮಿಸೈಲ್ ಅಂತಕ್ಕಂಥದ್ದು ಯಾವ ರಾಜ್ಯದಲ್ಲಿ ಇದನ್ನು ಪ್ರದರ್ಶಿಸ ಆಯಿತು ಅಂತ ಕೇಳ್ತಾರೆ, ಅದು ಒಡಿಸ್ಸಾ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಇದರ ಸಾಮರ್ಥ್ಯ ಎಷ್ಟು ಅಂದರೆ ಇನ್ನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯನ್ನು ಇದರ ಸ ಅಂದರೆ ಬಾಂಬ್ಗಳನ್ನು ಹೊತ್ತು ಹೊತ್ಕೊಂಡು ಹೋಗಿ ಆ ಒಂದು ಗುರಿಯನ್ನು ಆ ಗುರಿಗೆ ಇದನ್ನು ದಾಳಿ ಮಾಡ್ತದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ಹೇಳಲಾಗಿದೆ ಅಂತಕ್ಕಂಥದ್ದು. ಎಸ್ ಎಸ್ ಈ ಎಲ್ಲ ಶಸ್ತ್ರಾಸ್ತ್ರ ವ್ಯವಸ್ಥೆಯು ಮೇಕ್ ಇನ್ ಇಂಡಿಯಾ ಯೋಜನೆಯಡಿ ಅಭಿವೃದ್ಧಿಪಡಿಸ್ ಅಭಿವೃದ್ಧಿಯಲ್ಲಿವೆ ಅಂತಕ್ಕಂಥದ್ದು. ಮೇಕ್ ಇನ್ ಇಂಡಿಯಾ ಯೋಜನೆಯಡಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ, ಅಭಿವೃದ್ಧಿ ಹೊಂದ್ತಾ ಇದ್ದಾವೆ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹಾಗೆ ಡಿ ಆರ್ ಡಿ ಒ, ಖಾಸಗಿ ಕಂಪನಿಗಳು ಮತ್ತು ಇಸ್ರೋ ಸಾಬಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿ ಹೊಂದ್ತಾ ಇದ್ದಾವೆ ಅಂತಕ್ಕಂಥದ್ದು. ಪ್ರಮುಖವಾಗಿ ಈ ಮಿಲ್ಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲವೂ ಕೂಡ ಶಸ್ತ್ರಾಸ್ತ್ರ ಆಗಿರ್ಬೋದು ಅಥವಾ ಡ್ರೋನ್ಗಳಾಗಿರ್ಬೋದು, ಇವೆಲ್ಲವೂ ಕೂಡ ಮೇಕ್ ಇನ್ ಇಂಡಿಯಾ ಯೋಜನೆ ಅಡಿ ಡಿ ಆರ್ ಡಿ ಒ, ಖಾಸಗಿ ಕಂಪನಿಗಳು ಹಾಗೆ ಇಸ್ರೋ ಸಾಬಿ ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿದೆ ಅಂತಕ್ಕಂಥದ್ದು. ಉದ್ದೇಶ ಏನು ಅಂದರೆ ಚೀನಾ ಪಾಕಿಸ್ತಾನ ವಿರುದ್ಧ ದೇಶದ ರಕ್ಷಣಾ ಸಾಮರ್ಥ್ಯ ಹೆಚ್ಚಿಸುವುದು ಇದರ ಗುರಿಯಾಗಿದೆ ಅಂತಕ್ಕಂಥದ್ದು ಪ್ರಮುಖವಾಗಿ ನೋಡ್ತಾ ಇದ್ದೀವಿ. ಆತ್ಮನಿರ್ಭರ ಭಾರತದ ದೃಷ್ಟಿಕೋನದೊಂದಿಗೆ ಈ ಸಾಧನೆಗಳು ಜಾಗತಿಕ ಮಟ್ಟದಲ್ಲಿ ಮಹತ್ವಪೂರ್ಣ ನಿಲುವನ್ನು ತಾಳುತ್ತವೆ ಅಂತಕ್ಕಂಥದ್ದು ಇದು ಪ್ರಮುಖವಾಗಿ. ಇದಿಷ್ಟು ಭಾರತೀಯ ಸೇನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅಂದರೆ ಇತ್ತೀಚೆಗೆ ಪ್ರದರ್ಶನಗೊಂಡಿರ್ತಕ್ಕಂಥ ಒಂದಿಷ್ಟು ಶಸ್ತ್ರಾಸ್ತ್ರ ವ್ಯವಸ್ಥೆ ಆಗಿರ್ಬೋದು, ಇದರ ಬಗ್ಗೆ ನೋಡಿದ್ದೀವಿ. ಎಸ್, ಮುಂದುವರೆದು ನೋಡ್ತಾ ಹೋಗೋಣ. ಎಸ್, ಮುಂದಿನ ಪ್ರಶ್ನೆ, ತಮಿಳುನಾಡು ಮತ್ತು ಕೇರಳದಲ್ಲಿ ಪಾರಂಪರಿಕ ಹೊಸ ವರ್ಷ ಪುತಾಂಡು ಯಾವ ತಾರೀಕಿನಂದು ಆಚರಿಸಲಾಯಿತು ಅಂತಕ್ಕಂಥದ್ದು. ಎಸ್, ಗಮನಿಸ್ತಾ ಇದ್ದೀರಿ, ತಮಿಳುನಾಡು ಮತ್ತು ಕೇರಳದಲ್ಲಿ ಪುತಾಂಡು ಅಂತಕ್ಕಂಥದ್ದು ಹಬ್ಬವನ್ನು ಆಚರಿಸಲಾಗ್ತದೆ, ಯಾವ ದಿನಾಂಕದಂದು ಅಂತೇಳಿ ಕೇಳಿದ್ದಾರೆ. ಎಸ್, ಗಮನಿಸ್ತಾ ಇದ್ದೀರಿ, ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥದ್ದು ಏಪ್ರಿಲ್ ಹದಿನಾಲ್ಕರಂದು ತಮಿಳುನಾಡು ಮತ್ತು ಕೇರಳ ರಾಜ್ಯದಲ್ಲಿ ಪುತಾಂಡು ಅಂತಕ್ಕಂಥದ್ದು ಆಚರಿಸಲಾಗುತ್ತದೆ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಯಾವ ದೇಶದ ರೆನಾಲ್ಟ್ ಗ್ರೂಪ್ ಕಂಪನಿಯು ನಿಸ್ಸಾನ್ ನಿಸ್ಸಾನ್ನಲ್ಲಿ ಉಳಿದಿರುವ ಐವತ್ತೊಂದು ಪ್ರತಿಶತ ಹಂಚಿಕೆಯನ್ನು ಖರೀದಿಸುವುದಾಗಿ ಘೋಷಿಸಿದೆ ಅಂತಕ್ಕಂಥದ್ದು. ಗಮನಿಸ್ತಾ ಇದ್ದರೆ, ಇತ್ತೀಚೆಗೆ ಯಾವ ದೇಶದ ರೆನಾಲ್ಟ್ ಗ್ರೂಪ್ ಕಂಪನಿಯು ರೆನಾಲ್ಟ್ ಗ್ರೂಪ್ ಕಂಪನಿಯು ನಿಸ್ಸಾನ್ಸ್ನಲ್ಲಿರುವ ಉಳಿದಿರುವ ಇಪ್ಪತ್ತೊಂದರಷ್ಟು ಹಂಚಿಕೆ ಅಂದರೆ ಇಪ್ಪತ್ತೊಂದರಷ್ಟು ಹಂಚಿಕೆ ಖರೀದಿಸುವುದಾಗಿ ಘೋಷಿಸಿದೆ ಅಂತಕ್ಕಂಥದ್ದು. ಅಮೇರಿಕಾ, ಫ್ರೆಂಚ್, ಜಪಾನೀಸ್, ಚೈನೀಸ್ ಅಂತಕ್ಕಂಥ ದೇಶ ಯಾವ ದೇಶ ಅಂತಕ್ಕಂಥ ರೆನಾಲ್ಟ್ ಗ್ರೂಪ್ ಕಂಪನಿಯ ಷೇರುಗಳನ್ನು ಐವತ್ತೊಂದು ಪಾಯಿಂಟ್ ಐವತ್ತೊಂದರಷ್ಟು ಷೇರುಗಳನ್ನು ಈ ಏನಿದೆ ನಿಸ್ಸಾರ್ನಲ್ಲಿ ಉಳಿದಿರತಕ್ಕಂಥದ್ದು ಗು ರೆನಾಲ್ಟ್ ಗ್ರೂಪ್ ಖರೀದಿಸುವುದಾಗಿ ಘೋಷಣೆ ಮಾಡಿದೆ. ಅಷ್ಟು ಐವತ್ತೊಂದು ಪ್ರತಿಶತ ಷೇರುಗಳನ್ನು ಖರೀ ಖರೀದಿಸುವುದಾಗಿ ಘೋಷಣೆ ಮಾಡಿದೆ. ಅದು ಯಾವ ದೇಶ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋದಾದರೆ ಎಸ್ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಫ್ರೆಂಚ್ ದೇಶ ಅಂತಕ್ಕಂಥದ್ದು. ರೆನಾಲ್ಟ್ ಗ್ರೂಪ್ ಕಂಪನಿ ಏನಿದೆ ಇದು ಫ್ರೆಂಚ್ ದೇಶದ್ದು. ಅದು ನಿಸಾರ್ನಲ್ಲಿ ಉಳಿದಿರ್ತಕ್ಕಂಥ ಐವತ್ತೊಂದರಷ್ಟು ಹಂಚಿಕೆಗಳನ್ನು ಖರೀದಿಸುವುದಾಗಿ ಘೋಷಿಸಿದೆ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಜ್ಯೋತಿಬಾ ಫುಲೆರವರ ನೂರ ತೊಂಬತ್ತೆಂಟನೇ ಜನ್ಮ ಜನ್ಮ ದಿನಾಚರಣೆ ಯಾವ ದಿನಾಂಕದಲ್ಲಿ ಆಚರಿಸಲಾಯಿತು? ಹತ್ತು ಏಪ್ರಿಲ್, ಹನ್ನೊಂದು ಏಪ್ರಿಲ್, ಹನ್ನೆರಡು ಏಪ್ರಿಲ್ ಹಾಗೆ ಹದಿಮೂರು ಏಪ್ರಿಲ್. ಜ್ಯೋತಿಬಾ ಫುಲೆರವರ ನೂರ ತೊಂಬತ್ತೆಂಟನೇ ಜನ್ಮ ದಿನಾಚರಣೆ ಯಾವ ದಿನಾಂಕದಂದು ಆಚರಿಸಲಾಯಿತು? ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಎಸ್ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಏಪ್ರಿಲ್ ಹನ್ನೊಂದರಂದು ಪ್ರತಿ ವರ್ಷ ಏನಾಗ್ತದ ಜ್ಯೋತಿಬಾ ಫುಲೆರವರ ಜನ್ಮ ದಿನಾಚರಣೆ ನೂರ ತೊಂಬತ್ತೆಂಟನೇ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ, ಆರೋಗ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮ ರಾಜ್ಯವಾಗಿ ಯಾವ ರಾಜ್ಯ ಸ್ಕೋಚ್ ಪ್ರಶಸ್ತಿ ಲಭಿಸಿದೆ? S K O C H Skoch ಪ್ರಶಸ್ತಿ ಲಭಿಸಿದೆ. ಉತ್ತರ ಪ್ರದೇಶ, ಹರಿಯಾಣ, ರಾಜಸ್ಥಾನ, ಜಾರ್ಖಂಡ್. ಗಮನಿಸ್ತಾ ಇದ್ದೀರಿ. ಈ ಆಯ್ಕೆಗಳಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮ ರಾಜ್ಯವಾಗಿ ಯಾವ ರಾಜ್ಯಕ್ಕೆ ಸ್ಕೋಚ್ ಪ್ರಶಸ್ತಿ ಲಭಿಸಿದೆ ಅಂತಕ್ಕಂಥದ್ದು ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಬಿ ಸರಿಯಾಗಿರ್ತಕ್ಕಂಥದ್ದು ಹರಿಯಾಣ ರಾಜ್ಯಕ್ಕೆ ಈ ಪ್ರಶಸ್ತಿಯನ್ನು ಲಭಿಸಿದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ಇತ್ತೀಚೆಗೆ ಮಹಿಳಾ ಸ್ಟಾರ್ಟಪ್ ಶೃಂಗಸಭೆ ಶೂರತ್ ಎಂಬುದು ಮೊದಲು ಬಾರಿಗೆ ಎಲ್ಲಿ ಆಯೋಜಿಸಲಾಯಿತು? ಶೂರ್ ಆಯಿತು ಅಂತಕ್ಕಂಥದ್ದು. ಇತ್ತೀಚೆಗೆ ಮಹಿಳಾ ಸ್ಟಾರ್ಟಪ್ ಶೃಂಗಸಭೆ ಶೂರ್ ಆಯಿತ್ ಎಂಬುದು ಯಾವ ಮೊದಲ ಬಾರಿಗೆ ಎಲ್ಲಿ ಆಯೋಜಿಸಲಾಯಿತು? ಹೈದರಾಬಾದ್, ಬೆಂಗಳೂರು, ನವದೆಹಲಿ, ಮುಂಬೈ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋದಾದರೆ ನವದೆಹಲಿಯಲ್ಲಿ ಇತ್ತೀಚೆಗೆ ಶೂರ್ ಆಯಿತು ಅಂತಕ್ಕಂಥದ್ದು ಮಹಿಳಾ ಸ್ಟಾರ್ಟಪ್ ಶೃಂಗಸಭೆ ಮೊದಲ ಬಾರಿಗೆ ನವದೆಹಲಿಯಲ್ಲಿ ಆಚರಿಸಲಾಯಿತು ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಎಸ್, ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ ನೂರನೇ ಸದಸ್ಯ ದೇಶವಾಗಿ ಸೇರಿಕೊಂಡಿದೆ? ಆಯ್ಕೆಗಳು ನೋಡೋಣ. ಇತ್ತೀಚೆಗೆ ಯಾವ ದೇಶ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ನೂರನೇ ಸದಸ್ಯ ರಾಷ್ಟ್ರವಾಗಿ ಸೇರಿಕೊಂಡಿದೆ? ಗ್ರೀಸ್, ಚಿಲಿ, ಅರ್ಮೇನಿಯಾ, ಬೊಲಿವಿಯಾ ಅಂತಕ್ಕಂಥ ದೇಶಗಳು. ಸರಿಯಾದ ಉತ್ತರ ನೋಡೋದಾದರೆ ಎಸ್, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ವ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥ ಅರ್ಮೇನಿಯಾ ದೇಶ ಅಂತಾರಾಷ್ಟ್ರೀಯ ಸೌರ ಒಕ್ಕೂಟದ ನೂರನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಗೊಂಡಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ you I D A I ಅಂತಕ್ಕಂಥದ್ದು ಹೊಸ ಪ್ರಬಂಧಕರಾಗಿ ಯಾರು ನೇಮಕಗೊಂಡಿದ್ದಾರೆ? You I D A ಐನ ಹೊಸ ಮಹಾಪ್ರಬಂಧಕರಾಗಿ ಯಾರು ನೇಮಕಗೊಂಡಿದ್ದಾರೆ? ಅಜಯ್ ಭೂಷಣ್ ಪಾಂಡೆ ಅಥವಾ ಹೊಸ ಅಧ್ಯಕ್ಷರಾಗಿ ಅಂತಲೂ ಕೂಡ ನೀವು ಇದನ್ನು ನೋಡ್ಬೋದು. ಸಂಜಯ್ ಸಿಂಗ್, ಅಮಿತ್ ಅಗ್ರವಾಲ, ಅಭಿಷೇಕ್ ಸಿಂಗ್ ಅಂತಕ್ಕಂಥವ್ರು. You I D A ಐನ ಹೊಸ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? ಹತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಯ್ಕೆ ಡಿ ಸರಿಯಾಗಿರ್ತಕ್ಕಂಥದ್ದು ಅಭಿಷೇಕ್ ಶರ್ಮಾರವರು you I D A ಐನ ಹೊಸ ಅಧ್ಯಕ್ಷರಾಗಿ ನೇಮಕಗೊಂಡಿದ್ದಾರೆ. ಈ you you I D A ಐನ ವಿಸ್ತೃತ ರೂಪ ಏನು ಅಂತಕ್ಕಂಥದ್ದು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. You I D A ಐನ ವಿಸ್ತೃತ ರೂಪ ಏನು ಅಂತಕ್ಕಂಥದ್ದು ಕಮೆಂಟ್ ಮಾಡಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಸಂಯುಕ್ತ ರಾಷ್ಟ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಅಂದಾಜು ಜಿ ಡಿ ಪಿ ವೃದ್ಧಿ ಪ್ರಮಾಣ ಎಷ್ಟಾಗಿರುತ್ತದೆ? ಸಂಯುಕ್ತ ರಾಷ್ಟ್ರದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಅಂದಾಜು ಜಿ ಡಿ ಪಿ ವೃದ್ಧಿ ಯಾವ ಪ್ರಮಾಣದಲ್ಲಿ ಎಷ್ಟಾಗಿರುತ್ತದೆ ಅಂತಕ್ಕಂಥದ್ದು. ಸೊನ್ನೆ ಪಾಯಿಂಟ್ ಆರು, ಆರು ಪಾಯಿಂಟ್ ಸೊನ್ನೆ ಸಾರಿ ಆರು ಪಾಯಿಂಟ್ ಐದರಷ್ಟು, ಆರು ಪಾಯಿಂಟ್ ಎಂಟರಷ್ಟು, ಏಳು ಪಾಯಿಂಟ್ ಜೀರೋದಷ್ಟು ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸಂಯುಕ್ತ ರಾಷ್ಟ್ರ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಅಂದಾಜು ಜಿ ಡಿ ಪಿ ವೃದ್ಧಿ ಪ್ರಮಾಣ ಎಷ್ಟಾಗಿರುತ್ತದೆ?
ಆರು ಪಾಯಿಂಟ್ ಜೀರೋ, ಆರು ಪಾಯಿಂಟ್ ಐದು, ಆರು ಪಾಯಿಂಟ್ ಎಂಟು, ಏಳು ಪಾಯಿಂಟ್ ಸೊನ್ನೆದಷ್ಟು. ಸರಿಯಾದ ಉತ್ತರ ನೋಡೋದಾದರೆ ಎಸ್ ಹನ್ನೊಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆರು ಪಾಯಿಂಟ್ ಎಂಟು ಅಂತಕ್ಕಂಥದ್ದು ಆಯ್ಕೆ ಸಿ ಸರಿಯಾಗಿರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವ ಚಗಾಸ್ ರೋಗ ದಿನ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿದೆ ಅಂತಕ್ಕಂಥದ್ದು. ವಿಶ್ವ ಚಗಾಸ್ ರೋಗ ದಿನದ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು? ಚಗಾಸ್ನಿಂದ ಹೋರಾಡೋಣ, ಚಗಾಸನ್ನು ಮರೆತು ಬಿಡಬೇಡಿ, ಈಗ ಕ್ರಿಯಾಶೀಲರಾಗಿ ಜೀವ ಉಳಿಸೋಣ, ಚಗಾಸನ್ನು ಒಟ್ಟಿಗೆ ಸೋಲಿಸೋಣ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ವಿಶ್ವ ಚಾಗಾಸ್ ರೋಗ ದಿನ ಎರಡು ಸಾವಿರದ ಇಪ್ಪತ್ತೈದು ಸರಿಯಾದ ಉತ್ತರ ನೋಡೋದಾದರೆ ಚಗಾಸನ್ನು ಮರೆತು ಬಿಡಬೇಡಿ ಅಂತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಚಗಾಸ್ ದಿನದ ಥೀಮ್ ಆಗಿತ್ತು ಅಂತಕ್ಕಂಥದ್ದು. ಚಗಾಸ್ ಅಂತಕ್ಕಂಥದ್ದು ಒಂದು ರೋಗ, ಆ ಒಂದು ರೋಗದ ವಿರುದ್ಧ ಅದನ್ನು ನಿರ್ಲಕ್ಷ್ಯ ಮಾಡಬೇಡಿ, ಅದನ್ನು ಮರೆತು ಬಿಡಬೇಡಿ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ಚಗಾಸ್ ರೋಗ ದಿನದವನ್ನು ಆಚರಿಸಲಾಯಿತು ಅಂತಕ್ಕಂಥದ್ದು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಯಾವ ರಾಜ್ಯ ಸರ್ಕಾರ ಎನ್ ಪಿ ಸಿ ಐ ಸಹಯೋಗದಲ್ಲಿ ಹರ್ ಪೇಮೆಂಟ್ ಡಿಜಿಟಲ್ ಅಭಿಯಾನ ಪ್ರಾರಂಭಿಸಲಾಗಿದೆ? ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಗುಜರಾತ್, ಮಧ್ಯಪ್ರದೇಶ. ಯಾವ ರಾಜ್ಯ ಸರ್ಕಾರ ಎನ್ ಪಿ ಸಿ ಐ ಸಹಯೋಗದಲ್ಲಿ ಹರ್ ಪೇಮೆಂಟ್ ಡಿಜಿಟಲ್ ಅಭಿಯಾನ ಆರಂಭಿಸಲಾಗಿದೆ? ಸರಿಯಾದ ಉತ್ತರ ಮಹಾರಾಷ್ಟ್ರ. ಆಯ್ಕೆ ಎ ಸರಿಯಾಗಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯ ಸರ್ಕಾರ ಹರ್ ಪೇಮೆಂಟ್ ಡಿಜಿಟಲ್ ಅಭಿಯಾನ ಪ್ರಾರಂಭಿಸಿದೆ. ಇತ್ತೀಚೆಗೆ ಯು ಎನ್ ಜನಸಂಖ್ಯಾ ವರದಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಪಂಚ ಅತ್ಯಧಿಕ ಜನಸಂಖ್ಯೆಯುಳ್ಳ ದೇಶ ಯಾವುದು? ಭಾರತ, ಚೀನಾ, ಅಮೇರಿಕಾ, ಇಂಡೋನೇಷ್ಯಾ ಅಂತಕ್ಕಂಥದ್ದು. ಸರಿಯಾದ ಉತ್ತರ ನೋಡೋದಾದರೆ ಎಸ್ ಆಯ್ಕೆ ಎ ಸರಿಯಾಗಿರ್ತಕ್ಕಂಥದ್ದು ಭಾರತ ದೇಶ ವಿಶ್ವದಲ್ಲೇ ಯು ಎನ್ ಎ ಜನಸಂಖ್ಯಾ ವರದಿ ಪ್ರಕಾರ, ಗಮನಿಸಿ, ಇತ್ತೀಚೆಗೆ ಯು ಎನ್ ಎ ಜನಸಂಖ್ಯಾ ವರದಿ ಬಿಡುಗಡೆಯಾಗಿದ್ದು ಅದರ ಪ್ರಕಾರ ಪ್ರಪಂಚದಲ್ಲೇ ಅತ್ಯಧಿಕ ಜನಸಂಖ್ಯೆ ಉಳ್ಳ ದೇಶ ಯಾವುದು ಅಂದರೆ ಅದು ಭಾರತ ದೇಶ. ಎರಡನೇ ಸ್ಥಾನದಲ್ಲಿ ಚೀನಾ ಇದೆ ಅಂತಕ್ಕಂಥದ್ದು ನಾವು ಗಮನಿಸ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತೀಯ ಭೌಗೋಳಿಕ ಸಮೀಕ್ಷಾ ಸಂಸ್ಥೆ ಜಿ ಎಸ್ ಐ ಹೊಸ ಮಹಾನಿರ್ದೇಶಕರಾಗಿ ಯಾರು ನೇಮಕಗೊಂಡಿದ್ದಾರೆ? ಪಂಕಜ್ ಕುಮಾರ್ ಸಿಂಗ್, ರಜನೀಶ್ ರೈ, ಸೈಬಲ್ ಘೋಷ್, ವಿನಯ್ ಕುಮಾರ್ ಅಂತಕ್ಕಂಥದ್ದು ಆಯ್ಕೆಗಳಿದ್ದಾವೆ. ಸರಿಯಾದ ಉತ್ತರ ಆಯ್ಕೆ ಸಿ ಸರಿಯಾಗಿರ್ತಕ್ಕಂಥ ಸೈಬಲ್ ಕುಮಾರ್ ಅಂತಕ್ಕಂಥವ್ರು. ಸೈಬಲ್ ಕುಮಾರ್ ಅವರು ಇತ್ತೀಚೆಗೆ ಭಾರತೀಯ ಭೌಗೋಳಿಕ ಸಮೀಕ್ಷಾ ಸಂಸ್ಥೆಯ ಹೊಸ ಮಹಾನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ ಅಂತಕ್ಕಂಥದ್ದು ನಾವು ನೋಡಬಹುದು.
ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿಯವರೆಗೆ ಪ್ರಮುಖವಾಗಿ ಹದಿನೈದು ಪ್ರಚಲಿತ ಘಟನೆಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ನೋಡಿದ್ವಿ. ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.